ಯೋಚಿಸದೆ ಮಾತನಾಡುವುದು ಹಾಗೆ ಅರ್ಥವಿಲ್ಲದ ಆವೇಶ ಪಡುವುದು ಈ ದಿನಕ್ಕೆ ಸರಿ ಎನಿಸುತ್ತದೆ. ಆದರೆ ಯಾವುದೋ ಒಂದು ದಿನ ನಿನ್ನಿಂದ ಎಲ್ಲರೂ ದೂರವಾಗುತ್ತಾರೆ. ನಾವು ಅಹಂಕಾರದಿಂದ ಯಾವುದನ್ನೂ ಸಾಧಿಸಲಾಗುವುದಿಲ್ಲ. ಏನಾದರೂ ಮಾತನಾಡುವ ಮುನ್ನ ಸ್ವಲ್ಪ ಯೋಚಿಸಿ ಮಾತನಾಡುವುದು ನಮ್ಮಲ್ಲಿಯ ಪ್ರಬುದ್ಧತೆಯನ್ನು ತೋರಿಸುತ್ತದೆ. ನೀವು ಏನೇ ಮಾಡಿದರೂ ನೀತಿ ನಿಜಾಯಿತಿಯಿಂದ ಮಾಡಿದರೆ ಯಾರಿಗೂ ಹೆದರುವ ಅಗತ್ಯವಿಲ್ಲ. ಈ ಜೀವನವನ್ನು ನಾನು ಸೃಷ್ಟಿಸಿರುವುದು ಆನಂದದಿಂದ ಇರಲು, ಸಂತೋಷದಿಂದ ಇರಲು. ಆದರೆ ಮನುಷ್ಯ ಬರೀ ದುಃಖದಲ್ಲಿಯೇ ಇರುವನು. ಈ ದುಃಖಕ್ಕೆ ಕಾರಣ ತನ್ನ ನಿರೀಕ್ಷೆಗಳಿಗೆ ತಕ್ಕಂತೆ ಜೀವನ ನಡೆಯದೇ ಇದ್ದಾಗ ಜೀವನದಲ್ಲಿ ದುಃಖವು ಆವರಿಸುವುದು. ಅದನ್ನೇ ವೃಥಾ ಚಿಂತಿಸುತ್ತಾ ಕುಳಿತುಕೊಳ್ಳುವರು. ಬಹಳಷ್ಟು ಜನರು ಯಾವಾಗಲೂ ಕಳೆದು ಹೋದ ಜೀವನ ಕುರಿತು ಚಿಂತಿಸುವುದೇ ಅವರ ಕಾಯಕವನ್ನಾಗಿ ಮಾಡಿಕೊಂಡಿರುವರು. ನೀವೇ ಹೇಳಿ, ಈಗಾಗಲೇ ಕಳೆದು ಹೋದ ಜೀವನ ಮತ್ತೆ ಮರಳಿ ಬರುವುದು ಸಾಧ್ಯವೇ? ಇದು ಎಲ್ಲಿಯಾದರೂ ಸಂಭವಿಸಿದೆಯೇ? ಅದು ಎಂದಿಗೂ ಸಾಧ್ಯವಿಲ್ಲ. ಅದು ನಿಮ್ಮ ಭಾವನೆಯಲ್ಲಿ ಒಳ್ಳೆಯದಿರಲಿ ಅಥವಾ ಕೆಟ್ಟದಿರಲಿ, ಯಾವುದೇ ಕಳೆದು ಹೋದ ಸಂದರ್ಭ ಮತ್ತೆ ಮರಳಿ ಬರಲು ಸಾಧ್ಯವಿಲ್ಲ. ಆದರೂ ಹೀಗಾಗಬಾರದಿತ್ತು, ಈ ರೀತಿ ಮಾಡಬಹುದಿತ್ತು, ಹೀಗೆ ಹಲವು ರೀತಿಯ ಚಿಂತೆಗಳಿಂದ ಮನುಷ್ಯ ದುಃಖಿತನಾಗಿರುವನು. ನೀವೇ ಹೇಳಿ, ಚಿಂತಿಸುವುದರಿಂದ ಅದು ಬದಲಾಗಲು ಸಾಧ್ಯವೇ? ಅತಿಯಾದ ಚಿಂತೆಯಿಂದ ನಮ್ಮ ಮನಸ್ಸಿಗೆ ಒತ್ತಡ, ದುಃಖ, ನೋವು, ಅದರಿಂದ ಹಲವು ರೀತಿಯ ಕಾಯಿಲೆಗಳು. ಕೆಲವರು ಹೇಳುವರು, ಚಿಂತಿಸದಿದ್ದರೆ ಜೀವನ ಹೇಗೆ ನಡೆಯುವುದೆಂದು. ಇದು ಮೂರ್ಖತನವಲ್ಲದೆ ಮತ್ತೇನು? ಕಳೆದು ಹೋದ ಗತವನ್ನು ಮರೆಯಲೇಬೇಕು. ಮರೆಯುವುದು ಸುಲಭವಲ್ಲ, ಆದರೂ ಮರೆಯಬೇಕು. ಅದು ಎಂದಿಗೂ ಮರಳಿ ಬರುವುದಿಲ್ಲ. ಇದುವೇ ಸತ್ಯ, ಸತ್ಯ, ಸತ್ಯ. ಜೀವನ ಇರುವುದು ಈಗ, ಈ ಕ್ಷಣ ಮತ್ತು ಭವಿಷ್ಯತ್ತಲ್ಲಿ. ಮುಂದೆ ಆಗುವುದನ್ನು ಒಳ್ಳೆಯ ರೀತಿಯ ಚಿಂತನೆಗಳಿಂದ ಜೀವನವನ್ನು ರೂಪಿಸಿಕೊಳ್ಳಿ. ಆಗಿ ಹೋಗಿರುವುದನ್ನು ಹಿಡಿದು ಹಠ ಸಾಧಿಸುವುದು ಜ್ಞಾನವಂತರ ಲಕ್ಷಣವಲ್ಲ. ಯಾವುದೇ ಕೆಲಸವನ್ನು ಆರಂಭಿಸುವಾಗ ಫಲದ ಚಿಂತೆಯನ್ನು ನನಗೆ ಬಿಡಿ. ಫಲದ ನಿರೀಕ್ಷೆಯನ್ನು ಬಿಟ್ಟು ಕೆಲಸವನ್ನು ಆರಂಭಿಸಿ.
ಒಳ್ಳೆಯ ಫಲಿತ ಸಿಗಲೆಂಬ ಆಶೆ ಇರಲಿ, ದೃಷ್ಟಿ ಇರಲಿ, ಆದರೆ ಅತಿಯಾದ ನಿರೀಕ್ಷೆ ಬೇಡ. ಅತಿಯಾದ ನಿರೀಕ್ಷೆಯಲ್ಲಿ ಚಿಂತೆ ಇದೆ, ದುಃಖ ಇದೆ. ಪ್ರಕೃತಿಯಲ್ಲಿ ಒಂದು ರಹಸ್ಯ ಇದೆ. ಯಾವುದೇ ಕೆಲಸವನ್ನು ಫಲಿತದ ನಿರೀಕ್ಷೆ ಇಲ್ಲದೆ ಆರಂಭಿಸಿದಾಗ ಅದು ಖಂಡಿತವಾಗಿಯೂ ಒಳ್ಳೆಯ ಫಲಿತವನ್ನು ಕೊಡುತ್ತದೆ. ನೀವೇ ನಿಮ್ಮ ಅನುಭವದಲ್ಲಿ ನೋಡಿಕೊಳ್ಳಿ. ಯಾವುದನ್ನು ಅತಿ ಹೆಚ್ಚು ನಿರೀಕ್ಷೆ ಇಟ್ಟುಕೊಳ್ಳುವಿರೋ ಅದು ಖಂಡಿತವಾಗಿಯೂ ಫಲಿತವನ್ನು ಕೊಡುವುದಿಲ್ಲ. ಕೊನೆಗೆ ದುಃಖ ಮತ್ತು ಚಿಂತೆಗೆ ಒಳಪಡಿಸುತ್ತದೆ. ನಾವು ಕಷ್ಟಪಟ್ಟು ಬೆಳೆಸಿದ ಮರದ ಹಣ್ಣನ್ನು ತಿಂದಾಗ ಎಷ್ಟು ಮಧುರವಾಗಿ ಮತ್ತು ರುಚಿಯಾಗಿ ಇರುತ್ತದೆಯೋ ಹಾಗೆ ನಮಗೆ ಕಷ್ಟದಿಂದ ದೊರಕಿದ ಫಲಿತ ಯಾವುದಾದರೂ ಸರಿ, ನಮಗೆ ಎಲ್ಲೆ ಮೀರಿದ ಆನಂದವನ್ನು ಕೊಡುತ್ತದೆ. ಮನುಷ್ಯನಿಗಿಂತ ಮೌಲ್ಯವಾಗಿರುವುದು ಮನಸ್ಸು, ಆವೇಶಕ್ಕಿಂತ ಮೌಲ್ಯವಾಗಿರುವುದು ಆಲೋಚನೆ, ಹಾಗೆ ಕೋಪಕ್ಕಿಂತ ಮೌಲ್ಯವಾಗಿರುವುದು ಅನುಕಂಪ, ಹಾಗೆ ಸ್ವಾರ್ಥಕ್ಕಿಂತ ಮೌಲ್ಯವಾಗಿರುವುದು ತ್ಯಾಗ. ಮೌನವಾಗಿರುವ ಪ್ರತಿಯೊಬ್ಬರೂ ಮನಃಶಾಂತಿಯಿಂದ ಇದ್ದ ಹಾಗೆ ಅಲ್ಲ. ಮನಸ್ಸಲ್ಲಿ ಹೇಳಿಕೊಳ್ಳಲಾರದಷ್ಟು ನೋವಿದ್ದರೂ ಮೌನವಾಗಿಯೇ ಇರುವರು. ಆನಂದಕ್ಕಿಂತ ಮಿಗಿಲಾದ ಆರೋಗ್ಯವಿಲ್ಲ, ಹಾಗೆ ಸಂತೋಷಕ್ಕಿಂತ ಮಿಗಿಲಾದ ಸಂಪತ್ತಿಲ್ಲ. ಜೀವನದಲ್ಲಿ ಭಯಪಡದೆ ಆತ್ಮವಿಶ್ವಾಸದಲ್ಲಿರುವರು ತಪ್ಪದೇ ದೊಡ್ಡ ದೊಡ್ಡ ಯಶಸ್ಸನ್ನು ಸಾಧಿಸುತ್ತಾರೆ. ಈ ಸಮಾಜದಲ್ಲಿ ಬದಲಾವಣೆ ಬರುವುದು ಮುಖ್ಯವಲ್ಲ, ಮೊದಲು ನಮ್ಮಲ್ಲಿ ಬದಲಾವಣೆ ಬರುವುದು ಮುಖ್ಯ. ಮನಸ್ಸಲ್ಲಿ ಅಶಾಂತಿ ಇದ್ದರೆ ಪ್ರತಿ ವಿಷಯವೂ ಗೊಂದಲ, ಆತಂಕವಾಗಿಯೇ ಇರುತ್ತದೆ. ನಮಗೆ ಇಷ್ಟವಾಗಿರುವುದನ್ನು ಪಡೆಯಲು ಎಷ್ಟೇ ಕಷ್ಟವಾದರೂ ನಾವು ಹೋರಾಡಿ ಸಾಧಿಸಲೇಬೇಕು. ಇನ್ನು ಸಾಧಿಸಿರುವುದನ್ನು ಜೀವನ ಪೂರ್ತಿ ಕಾಪಾಡಿಕೊಳ್ಳಬೇಕು. ಸೂರ್ಯನ ಬೆಳಕು ನಮಗೆ ಹಗಲು ಸಮಯದಲ್ಲಿ ಮಾತ್ರ ದಾರಿಯನ್ನು ತೋರಿಸುತ್ತದೆ. ಆದರೆ ಆತ್ಮವಿಶ್ವಾಸ ಎಲ್ಲ ಸಮಯದಲ್ಲೂ ದಾರಿಯನ್ನು ತೋರಿಸುತ್ತದೆ. ಎದೆಗುಂದಬೇಡ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ಅದು ಒಂದು ಇದ್ದರೆ ನಾವು ಏನಾದರೂ ಸಾಧಿಸಬಲ್ಲೆವು, ಹೌದಲ್ಲವೇ? ಇತರರನ್ನು ಕಷ್ಟಕ್ಕೆ ಗುರಿ ಮಾಡುವ ಗೆಲುವು ಕೂಡ ಸೋಲಿಗೆ ಸಮಾನ. ಹಾಗೆ ಇತರರಿಗೆ ಪ್ರೇರಣೆ ನೀಡುವ ಸೋಲು ಕೂಡ ಗೆಲುವಿಗೆ ಸಮಾನ. ಯಾವಾಗಲೂ ಇತರರಿಗೆ ಪ್ರೇರಣೆಯಾಗಿರಿ, ಎಲ್ಲರಲ್ಲೂ ಉತ್ಸಾಹ ತುಂಬಿ, ಹಾಗೆ ನೀವು ಕೂಡ ಉತ್ಸಾಹದಿಂದ ಇರಿ. ಉತ್ಸಾಹವೇ ಜೀವನ, ನಿರುತ್ಸಾಹವೇ ಮರಣ.
ನಿನ್ನ ಜೀವನದಲ್ಲಿ ಪ್ರಶಾಂತವಾಗಲಿ, ಮನಃಶಾಂತವಾಗಲಿ ನಿನ್ನ ಒಂದು ಯೋಚನೆಯಿಂದ ಪ್ರಾರಂಭವಾಗುತ್ತದೆ. ನಿನ್ನ ಯೋಚನೆಯನ್ನು ಬದಲಾಯಿಸಿಕೊಂಡರೆ ನಿನ್ನ ಅಭ್ಯಾಸ ಬದಲಾಗುತ್ತದೆ. ನಿನ್ನ ಅಭ್ಯಾಸ ಬದಲಾದರೆ ನಿನ್ನ ಜೀವನವೇ ಬದಲಾಗುತ್ತದೆ. ಈ ಪ್ರಪಂಚದಲ್ಲಿ ಅತ್ಯಂತ ಸುಲಭವಾದ ಕೆಲಸ ಇತರರಲ್ಲಿ ತಪ್ಪುಗಳನ್ನು ಹುಡುಕುವುದು. ಅತ್ಯಂತ ಕಷ್ಟವಾದ ಕೆಲಸ ನಮ್ಮಲ್ಲಿಯ ತಪ್ಪುಗಳನ್ನು ನಾವು ಒಪ್ಪಿಕೊಳ್ಳುವುದು. ಅವುಗಳನ್ನು ಒಪ್ಪಿಕೊಂಡಾಗಲೇ ನಮ್ಮಲ್ಲಿ ಬದಲಾವಣೆ ಆರಂಭವಾಗುತ್ತದೆ. ಆಗುವುದೆಲ್ಲ ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತದೆ. ನಾವು ಆಗುವುದನ್ನು ಪೂರ್ಣ ಮನಸ್ಸಿನಿಂದ ಒಳ್ಳೆಯದು ಎಂದು ನೋಡಬೇಕು. ಕೆಲವರೊಂದಿಗೆ ಮಾತನಾಡಿದರೆ ಮನಸ್ಸಿಗೆ ಸಂತೋಷವಾಗುತ್ತದೆ. ಅದೇ ಕೆಲವರೊಂದಿಗೆ ಮಾತನಾಡದೇ ಇದ್ದರೇನೆ ಮನಸ್ಸು ಪ್ರಶಾಂತವಾಗಿರುತ್ತದೆ. ಪ್ರತಿಯೊಂದಕ್ಕೂ ತೀವ್ರವಾಗಿ ಯೋಚಿಸಿ ಸಾಧಿಸುವುದು ಏನೂ ಇಲ್ಲ. ಏನು ಆಗಬೇಕೋ ಅದು ಆಗೇ ಆಗುತ್ತದೆ. ಯೋಚಿಸುವುದರಿಂದ ಆಗುವುದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ವೃಥಾ ಯೋಚಿಸಿ ಮನಸ್ಸಿಗೆ ಒತ್ತಡವೇಕೆ? ಯೋಚಿಸಿ ಯೋಚಿಸಿ ಮನಸ್ಸು ಆಯಾಸಗೊಳ್ಳುವುದು ಬಿಟ್ಟರೆ ಬೇರೇನೂ ಇಲ್ಲ. ಶಾಂತವಾಗಿರಿ, ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.